ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಈಗ ಮಾರ್ಕೆಟ್ ಒಳಗೆ ಹಸಿ ಗೋವಿನ ಜೋಳ ಸಾಕಷ್ಟು ಬಂದವ್ರಿ. ಅದನ್ನು ನೀವು ಹಂಗೆ ಸುಟ್ಕೊಂಡು ತಿನ್ಬೋದು ಅಥವಾ ಬೇಯಿಸ್ಕೊಂಡು ತಿನ್ಬೋದು, ಕುದಿಸ್ಕೊಂಡು ತಿನ್ಬೋದು. ಇವತ್ತು ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ನಾನು ಅದರಿಂದ ಪಡ್ಡುಗಳನ್ನು ಮಾಡಿ ತೋರ್ಸಕತ್ತೀನಿ ರೀ. ಇದು ಭಾಳ ಡಿಫ್ರೆಂಟಾಗಿರ್ತೈತಿ, ಆರೋಗ್ಯಕರವಾಗಿಯೂ ಇರ್ತೈತಿ ಮತ್ತು ಟೇಸ್ಟ್ ಕೂಡ ಬಹಳ ಚಲೋ ಇರ್ತೈತಿ ರೀ. ಬರೀ ಹಂಗಿದ್ರೆ ಈ ಗೋವಿನ ಜೋಳದ ಪಡ್ಡು ಹೆಂಗೆ ಮಾಡೋದು ಅಂತ ನೋಡೋಣಂತ. ಮೊದಲಿಗೆ ನಾನಿಲ್ಲಿ ಒಂದು ಗೋವಿನ ಜೋಳ ತೊಗೊಂಡಿನಿ. ಇದ್ರ ಮ್ಯಾಗಿನ ಸಿಪ್ಪೆ ಎಲ್ಲ ಸುಲ್ಕೊಂಡು ಮತ್ತು ಇದ್ರದ್ದು ಒಂಥರ ತೆಳ್ಳಂದು ಕೂದಲು ಕೂದಲು ಇರುತ್ತಲ್ರಿ, ಅದನ್ನೆಲ್ಲ ನೀಟಾಗಿ ತಕ್ಕೊಳ್ರಿ. ತಕ್ಕೊಂಡು ಈ ರೀತಿಯಾಗಿ ಚಾಕು ಸಹಾಯದಿಂತ್ರ ಎಲ್ಲನೂ ತಕ್ಕೊಂಬಿಡ್ರಿ. ನೋಡ್ರಿ, ಈ ರೀತಿ ಚಾಕುಲಿಂತ್ರ ತಕೊಂಬಿಟ್ರಿ ಅಂತಂದ್ರೆ ಸರಳವಾಗಿ ಬಂದ್ಬಿಡ್ತಾವೆ. ನೀವು ಕೈಯಿಂದ ಸುಲಿಯೋದಕ್ಕಿಂತ ಇದು ಭಾಳ ಸರಳ. ಯಾಕಂದ್ರೆ ನಾವು ಇದನ್ನ ಒಂದು ಸ್ವಲ್ಪ ಒಂದು ರೌಂಡ್ ಮಿಕ್ಸಿ ಕೂಡ ಹಾಕ್ತೀವಿ. ಇದು ಸ್ವಲ್ಪ ಕಟ್ಟಾದ್ರೂ ಏನೂ ಪರವಾಗಿಲ್ಲ, ಆದರೆ ಕಟ್ಟೂ ಆಗೋದಿಲ್ಲ. ಭಾಳ ಚಂದ ಎಲ್ಲನೂ ಈ ರೀತಿಯಾಗಿ ಚಾಕು ಸಹಾಯದಿಂತ್ರ ನೀವು ತಕೊಂಡ್ರಿ ಅಂದ್ರೆ ಎಲ್ಲನೂ ನೀಟಾಗಿ ಬಂದ್ಬಿಡ್ತಾವೆ ನೋಡ್ರಿ. ಹೌದ್ರಿ ನೋಡ್ರಿ, ಈಗ ನಾನು ಎಲ್ಲ ಗೋವಿನ ಜೋಳನ ಈ ರೀತಿಯಾಗಿ ಒಂದು ಚಾಕು ಸಹಾಯದಿಂತ್ರ ತೆಕ್ಕೊಂಡ್ಬಿಟ್ಟಿನಿ. ದಯವಿಟ್ಟು ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ನೋಡೋಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಈಗ ಎಲ್ಲ ಗೋವಿನ ಜೋಳನ ಒಂದು ಪಾತ್ರೆ ಹಾಕ್ಕೊಂಡಿನಿ. ಇದ್ರೊಳಗೆ ನಾನು ಒಂದು ಅರ್ಧದಷ್ಟು ಮಿಕ್ಸಿ ಮಾಡ್ಕೊಂಡು ಬರ್ತೇನೆ ನೋಡಿರಿ. ಒಂದು ಅರ್ಧದಷ್ಟು ಮಾಡ್ಕೊಳ್ರಿ, ಇನ್ನು ಅರ್ಧ ಹಂಗೆ ಇಟ್ಕೊಳ್ರಿ. ನೋಡಿರಿ, ಇಷ್ಟು ಇಟ್ಕೊಂಡೇನಿ. ಇದನ್ನು ಭಾಳ ಸಣ್ಣಗೆ ಮಾಡೋದೇನು ಬೇಡ, ಸ್ವಲ್ಪ ತರಿ ತರಿಯಾಗಿದ್ರೂ ಪರವಾಗಿಲ್ಲ. ನೋಡಿರಿ, ಇಷ್ಟು ಮಾಡ್ಕೊಂಡ್ಬಿಡ್ರಿ. ಮಾಡಿಕೊಂಡು ಇದಕ್ಕನ್ನು ಇದನ್ನು ಸೇರಿಸ್ಕೊಂಡ್ಬಿಡ್ರಿ. ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಹಸಿ ಗೋವಿನ ಜೋಳ ಅಲ್ರಿ, ಫ್ರೆಶ್ ಆಗಿನೂ ಇರ್ತವೆ, ಭಾಳ ಟೇಸ್ಟ್ ಕೂಡ ಇರ್ತವೆ. ಇದರಿಂದ ನೀವು ಪಡ್ಡು ಮಾಡಿದ್ರೆ ಭಾಳನ ರುಚಿ ಆಗ್ತವೆ. ಈಗ ಎರಡನ್ನೂ ಮಿಕ್ಸ್ ಮಾಡ್ಕೊಳ್ರಿ, ಮಿಕ್ಸಿ ಮಾಡಿದ್ದು ಮತ್ತು ಮಿಕ್ಸಿ ಮಾಡ್ಕೊಳ್ದೇ ಇರೋದು ಎರಡನ್ನೂ ಮಿಕ್ಸಿ ಮಾಡಿಕೊಂಡು ಈಗ ಒಂದು ಎರಡರಿಂದ ಮೂರು ಹಸಿಮೆಣ್ಸಿಕಾಯಿ ನಾನು ಸಣ್ಣಾಗಿ ಕಟ್ ಮಾಡ್ಕೊತೀನಿ. ಒಂದು ಮತ್ತು ಉಳ್ಳಾಗಡ್ಡಿನ ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಕೊಂಡಿನಿ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ರಿ, ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ರಿ, ಒಂದು ಚಿಟಿಕೆಯಷ್ಟು ಅರಿಶಿಣ ಮತ್ತು ಒಂದು ಅರ್ಧ ಚಮಚಷ್ಟು ಒಣ ಖಾರ ಪುಡಿ ಹಾಕ್ಕೊಳ್ರಿ, ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ಚಮಚಷ್ಟು ಜೀರಿಗೆಯನ್ನು ಹಾಕ್ಕೊಳ್ರಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಎರಡು ಚಮಚ ಅಷ್ಟು ಅಕ್ಕಿ ಹಿಟ್ಟು, ಮತ್ತು ಒಂದು ಎರಡು ಚಮಚ ಅಷ್ಟು ಕಡಲೆಬೇಳೆ ಹಿಟ್ಟು. ಎರಡೂ ಸ್ವಲ್ಪ ಬೈಂಡಿಂಗಿಗೆ ಬೇಕಾಗುತ್ತೆ ಇದು. ಇದನ್ನು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಇದಕ್ಕೆ ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಬೀಳೋದಿಲ್ಲ, ಯಾಕಂದ್ರೆ ಇದು ಆಲ್ರೆಡಿ ಹಸಿ ಇರ್ತೈತಲ್ಲ, ನಮ್ಗೆ ನೀರಿನ ಅವಶ್ಯಕತೆ ಬೀಳೋದಿಲ್ಲ. ನಿಮಗೆ ಹಂಗೇನಾದರೂ ಸ್ವಲ್ಪ ನೀರು ಬೇಕು, ಭಾಳ ಡ್ರೈ ಅನ್ನಿಸ್ತು ಅಂದ್ರೆ ಒಂದು ಹನಿ ನೀರನ್ನು ಸೇರಿಸ್ಕೊಳ್ರಿ. ಇದು ಪಡ್ಡಿಂದ ಒಂದು ಹದಕ್ಕೆ ಬರ್ಬೇಕು ನೋಡ್ರಿ, ಅಲ್ಲಿವರೆಗೂ ಇದನ್ನು ಚಲೋ ತಂಗ ಮಿಕ್ಸ್ ಮಾಡಿಕೊಂಡು ಹದ ಮಾಡ್ಕೊಳ್ರಿ. ಈಗ ನಾನು ಪಡ್ಡಿನ ಹಂಚು ಕಾಯೋದಕ್ಕೆ ಇಟ್ಕೊಂಡಿನಿ. ಕೆಳಗಡೆ ಎಲ್ಲ ಒಂದು ಸ್ವಲ್ಪ ಚಲೋ ತಂಗ ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆ ಹಾಕ್ಕೊಂಡು ಈಗ ಇದನ್ನು ಪಡ್ಡನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಸ್ವಲ್ಪ ಕೆಳಗಡೆ ಪ್ರೆಸ್ ಮಾಡ್ಕೊಳ್ರಿ, ಅಂದ್ರೆ ರೌಂಡಾಗಿ ಕುಂದಿರ್ತೈತಿ. ಒಂದೊಂದು ಸ್ಪೂನಷ್ಟು ಹಾಕ್ಕೊಳ್ರಿ. ಹಾಕ್ಕೊಂಡು ಎಲ್ಲನೂ ನೀಟಾಗಿ ಇದೇ ರೀತಿ ಹಾಕ್ಕೊಳ್ರಿ. ನಿಧಾನಕ್ಕೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಳ್ರಿ. ಯಾಕಂದ್ರೆ ಇದ್ರೊಳಗೆ ಹಿಟ್ಟು ಕೂಡ ಕುಡಿಸ್ಕೊಂಡಿನಲ್ಲ ನಾನು, ಒಳಗಡೆ ಎಲ್ಲ ಚಲೋ ತಂಗ ಬೇಯಬೇಕಿದ್ದು. ಅದಕ್ಕೆ ಜೋರ ಉರಿ ಇಟ್ಕೊಂಡು ಬೇಯಿಸ್ಕೊಬೇಡ್ರಿ, ಸ್ವಲ್ಪ ನಿಧಾನಕ್ಕೆ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊಳ್ರಿ. ಬೆಂದಾದಮೇಲೆ ಸ್ವಲ್ಪ ಎಲ್ಲನೂ ಹೊಳಿಸಿ ತಿರುಗಿಸಿ ಈ ರೀತಿ ಹಾಕ್ಕೊಳ್ರಿ. ಮೇಲೆ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ, ಬೇಡ ಅಂದ್ರೂ ಕೂಡ ಇದು ಚಲೋ ತಂಗ ಬೇಯ್ತೈತಿ. ಒಳಗಡೆ ಎಲ್ಲ ಚಲೋ ತಂಗ ಬೇಯಬೇಕು, ನಿಧಾನಕ್ಕೆ ಬೇಯಿಸ್ಕೊಳ್ರಿ, ಅವಸರ ಮಾಡ್ಕೊಳೋದಕ್ಕೆ ಹೋಗ್ಬೇಡ್ರಿ. ಈಗ ನೋಡ್ರಿ, ಎಲ್ಲ ಕೆಳಗ ಮೇಲೆ ಚಂದಾಗ ಬೆಂದೈತಿ. ಈಗ ನಾನು ಪಡ್ಡನ್ನು ಒಂದು ಪಾತ್ರೆಗೆ ತಕ್ಕೊಂಡ್ಬಿಡ್ತೀನಿ. ಇದನ್ನು ನೀವು ಯಾವ ಚಟ್ನಿ ಜೊತೆಗೆ ಬೇಕಾದರೂ ತಿನ್ಬೋದು, ಹಂಗನೂ ತಿನ್ಬೋದು, ಕೊಬ್ಬರಿ ಚಟ್ನಿ ಜೊತೆಗೆ ತಿನ್ಬೋದು, ಅಥವಾ ಹಸಿರು ಚಟ್ನಿ ಇರುತ್ತಲ್ಲ, ನೀವು ಪುದೀನ ಚಟ್ನಿ ಅದ್ರ ಜೊತೆಗೆ ತಿನ್ಬೋದು. ಈಗ ನಾನು ಪಡ್ಡಿನ ಚಟ್ನಿ ಅಂದ್ರೆ ನಾವು ಪುರಿ ಚಟ್ನಿ ಇರುತ್ತಲ್ಲ, ನಾವು ಪಡ್ಡನ್ನು ಯಾವಾಗಲೂ ಇದೇ ಚಟ್ನಿ ಜೊತೆಗೆ ತಿಂತೀವಿ. ಅದಕ್ಕೋಸ್ಕರ ನಾನು ಪುರಿ ಚಟ್ನಿ ಮಾಡೀನಿ. ನಿಮ್ಗೆ ಯಾವ ಚಟ್ನಿ ಬೇಕಾದ್ರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಟೊಮೆಟೊ ಕೆಚಪ್ ಜೊತೆಗೆ ಬೇಕಾದ್ರೂ ತಿನ್ಬೋದು. ನೋಡಿದ್ರಲ್ಲ ಇವತ್ತು ಗೋವಿನ ಜೋಳದ ಒಂದು ರುಚಿಯಾದಂಥ ಪಡ್ಡನ್ನು ಹೆಂಗೆ ಮಾಡೋದಂತ ನಿಮಗೆಲ್ಲ ತೋರಿಸ್ಕೊಟ್ಟೀನಿ. ನಿಮಗೆಲ್ಲ ನಂದು ವೀಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮ ವೀಡಿಯೋನ ಶೇರ್ ಮಾಡ್ಕೊಳ್ರಿ. ಮತ್ತು ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತ. ಅಲ್ಲಿವರೆಗೂ ನಮಸ್ಕಾರ. Thank you.